ಈ ಆನಂದನಿಂದ ನಾವೊಂದು ಪಾಠ ಕಲಿತೆ, ಯಾರನ್ನು ತುಂಬ ಸೀರಿಯಸ್ ಆಗಿ ತಗೋಬಾರ್ದು ಅಂದ್ಬಿಟ್ಟಿದ್ದೆ. ಈ ಆನಂದಗೆ ಮೂರ್ಖ ಅಂದರೆ ನನ್ನ ಮಗ 100% ಮೂರ್ಖ. ಈ BC ಸ್ವಲ್ಪ ಸ್ಟ್ರಿಕ್ಟ್ ಮ್ಯಾನ್, ಯಾವಾಗಲೂ ಹೇಳಿದ್ರು ಅಂದ್ಬಿಟ್ಟು ITನಲ್ಲಿ ಜಾಬನ್ನು ರಿಸೈನ್ ಮಾಡಿಬಿಟ್ಟು ಡ್ರಾಮಾಕ್ಕೆ ಸೇರಿದ. ಆ ಡ್ರಾಮಾಕ್ಕೆ ಯಾರು ಹೊಟ್ಟೆ ಪಾಡಿಗೆ ಬರ್ತಿದ್ದ ITI ಜಾಬನ್ನು ರಿಸೈನ್ ಮಾಡ್ತಾರ, ಅಷ್ಟು ದೊಡ್ಡ ಮೂರ್ಖ. ಆದರೆ ಇದು ಇನ್ನೊಂದು ಏನಂತಂತಂದರೆ, ನಾನು ಮದುವೆ ಆದಾಗ ಯಾವ ರೀತಿಯಾದ ಪ್ರೈವಸಿ ಇಲ್ಲದೆ ಕಾಡು ಮಲ್ಲೇಶ್ವರನ ಗುಡಿನಲ್ಲಿ ಸುಮ್ಮನೆ ಒಂದು ಪೂಜೆ ಮಾಡಿ ತಾಳಿ ಕಟ್ಬಿಟ್ಟು ಬಂದರೆ, ಅದಕ್ಕೆ ಇವನಾಗೆ ಒಪ್ಕೊಂಡಾಗ ಆನಂದ, ನಾನು ಬಂದು ಫೋಟೋ ತೆಗಿತೀನಿ ಅಂತ. ಆ ಮನುಷ್ಯ ಬರಲೇ ಇಲ್ಲ. ಅದು ಒಂದು 5 ರೂಪಾಯಿ ಸೇವ್ ಆಯಿತು ಅಂತ ನಾನು ಸಂತೋಷವಾಗೇ ಇದ್ದೆ. ಹಾಗೆ ಎರಡು ಬಿಟ್ಬಿಟ್ರೆ ಇನ್ನೇನಿಲ್ಲ. ಆಗ ಆನಂದ ಮಾತ್ರ ಅತ್ಯಂತ ಒಳ್ಳೆ ಹ್ಯಾಂಡ್ ರೈಟಿಂಗ್ ಇದೆ. ನಾನೇನು ಬರೆದ್ರು ಪಾಪ ಮುದ್ದಾಗಿ ಬರ್ಕೊಡ್ತಾ ಇದ್ದ, ಕಾಪಿ ಮಾಡಿಕೊಡ್ತಾ ಇದ್ದ. ಸೊ ಅವನ ಪಾಸಿಟಿವು. ಅವನು ಇವತ್ತು ವಂದನೆಗಳನ್ನು ನಾನು.
Thank you.